ಹಾಗೂ ಅಪರ ಸಿವಿಲ್ ನ್ಯಾಯಾಧೀಶರಾದಂಥ ಶ್ರೀಮತಿ ಸ್ನೇಹ ಮೇಡಮ್ ಅವರೇ, ವಕೀಲರ ಸಂಘದ ಅಧ್ಯಕ್ಷರಾದಂಥ ಸತೀಶ್ ಅವರೇ, ಕಾರ್ಯದರ್ಶಿಗಳಾದ ನಾಗೇಶ್ ಅವರೇ, ಎಲ್ಲ ಕಾರ್ಯಕಾರಿ ಸದಸ್ಯರೇ, ವಕೀಲರೇ, ಪತ್ರಿಕಾ ಮಾಧ್ಯಮದವರೇ, ಈ ದಿನ ಮುಳಬಾಗಿಲು ಮುಳಬಾಗಿಲು ನ್ಯಾಯಾಲಯದ ಆವರಣದಲ್ಲಿ ವಕೀಲರ ಸಂಘದ ವತಿಯಿಂದ ಮತ್ತು ನ್ಯಾಯಾಂಗದ ಇಲಾಖೆಯಿಂದ ಭಾರತ ರತ್ನ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ನೂರ ಮೂವತ್ತ್ನಾಲ್ಕನೇ ಜನ್ಮದಿನಾಚರಣೆಯನ್ನು ಆಚರಿಸ್ತಾ ಇರೋದು ಮೊದಲನೇದಾಗಿ ತುಂಬ ಹೆಮ್ಮೆಯ ಸಂಗತಿ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಸ್ನೇಹಿತರೆ, ನಾನು ಜಾಸ್ತಿ ಏನು ಮಾತಾಡೋಕ್ಕೆ ಹೋಗಲ್ಲ. ಏಪ್ರಿಲ್ ಹದಿನಾಲ್ಕು ದಿನ ಇದೇ ಮುಳಬಾಗಿಲು ತಾಲೂಕಿನ ರಾಷ್ಟ್ರೀಯ ಹಬ್ಬದ ಆಚರಣಾ ಸಮಿತಿಯ ವತಿಯಿಂದ ಸರ್ಕಾರದ ಅಧಿಕೃತ ಕಾರ್ಯಕ್ರಮ ಇಲ್ಲೇ ನಡೀತು. ಅಲ್ಲಿ ವಿವರವಾಗಿ ಒಂದು ಮುಖ್ಯ ಭಾಷಣಕಾರರಾಗಿ ನಾನು ಮಾತಾಡಿದ್ದೀನಿ. ಇಲ್ಲಿ ಹೆಚ್ಚಾಗಿ ಮಾತಾಡೋಕ್ಕೆ ಇಷ್ಟಪಡಲ್ಲ. ಒಂದೇ ಒಂದು ಒಂದು ಪ್ರಕರಣದ ಬಗ್ಗೆ ಮಾತ್ರ ನಾನು ಹಂಚ್ಕೋಬೇಕಂತ ಇಷ್ಟಪಡ್ತೀನಿ. ಏನಪ್ಪ ಅಂದರೆ, ಏನು ಜಡ್ಜ್ಮೆಂಟ್ ಅಪ್ಪ ಅಂದರೆ, ಸಾವಿರದ ಎಂಟುನೂರ ಐವತ್ತೇಳು ನಮ್ಮಲ್ಲಿ ಏನು ಇರುತ್ತಪ್ಪ ಅಂದರೆ ಪ್ರಥಮ ಸ್ವತಂತ್ರ ಸಂಗ್ರಾಮ ಅಂತ ಭಾರತದಲ್ಲಿ. ಅಮೇರಿಕಾದಲ್ಲಿ ಅದೇ ಕಾಲಕ್ಕೆ ಶ್ವೇತ ಶ್ವೇತವರ್ಣದವರು ಮತ್ತು ಕಪ್ಪು ವರ್ಣದವರು ಎಂಬ ಭೇದ ಭಾವ ಇರುತ್ತೆ. ಅಲ್ಲಿ ಕಾನ್ಸ್ಟಿಟ್ಯೂಷನಲ್ಲಿ ಪರ್ಮಿಟೆಡ್ ಇದೆ ಏಯ್ಟೀನ್ ಫಿಫ್ಟಿ ಸೆವೆನಲ್ಲಿ. ಸೊ ಅಲ್ಲಿ ಒಬ್ಬ ಡ್ರೆಡ್ ಸ್ಕಾಟ್ ಅನ್ನೋ ಒಬ್ಬ ಕಪ್ಪು ಮನುಷ್ಯನು ಸುಪ್ರೀಂ ಕೋರ್ಟ್ನ ಸರ್ವೋಚ್ಚ ನ್ಯಾಯಾಲಯದಲ್ಲಿ ಒಂದು ಪಿಟಿಷನ್ ಹಾಕಿರ್ತಾನೆ. ಏನಪ್ಪ ಅಂತಂದರೆ ನನಗೆ ಸ್ವಾತಂತ್ರ್ಯ ಬೇಕು ಅಂತ. ಅಲ್ಲಿ quorum of judges nine members ಇರ್ತಾರೆ ಸುಪ್ರೀಂ ಕೋರ್ಟ್ ಆಫ್ ಅಮೆರಿಕಾದಲ್ಲಿ. ಅಲ್ಲಿ ಒಟ್ಟು ಜಡ್ಜಸ್ ಸೆವೆನ್ ಜಡ್ಜಸ್ ಕೋರಮಲ್ಲಿ ಒಂದು ತೀರ್ಮಾನ ಕೊಡ್ತಾರೆ. ಕ್ವಶನ್ ಆಫ್ ಕ್ವಶನ್ ಏನಂದರೆ, ಜಡ್ಜ್ಮೆಂಟ್ ಪ್ರಕಾರ ಅದು ಇಶ್ಯೂ ಏನಪ್ಪ ಅಂದರೆ, slavery should be abolished or not ಅನ್ನೋದು. This a question. And ಈ ಡ್ರೆಡ್ ಸ್ಕಾಟ್ ಬ್ಲ್ಯಾಕ್ ಪರ್ಸನ್ ಅವನ ಮೇಲೆ ಇಶ್ಯೂ ಏನಪ್ಪ ಅಂದರೆ, whether is a human being or property of human being, this a question. ಈ ಕ್ವಶನ್ ಮೇಲೆ ತೀರ್ಮಾನ ಆಗಬೇಕಾಗತ್ತೆ. ಸುಪ್ರೀಂ ಕೋರ್ಟ್ನ ಒಟ್ಟು ಬಹುಮತದ ನ್ಯಾಯಾಧೀಶರು ಏನು ತೀರ್ಮಾನ ಕೊಡ್ತಾರಂದರೆ, a Negro is not a human being, is a slave ಅಂತ ತೀರ್ಮಾನ ಆಗುತ್ತೆ. ಬೇಕಂದರೆ ನೀವು ಅದನ್ನು ಚೆಕ್ ಮಾಡ್ಬೋದು. ಸೊ ಮುಂದುವರೆದಂಥ ಆ ದೇಶಗಳಲ್ಲಿ ಹಂಗಿದ್ರೂ ಸಹ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನಮ್ಮ ಸಂವಿಧಾನ ಬರೆಯುವ ಕಾಲಕ್ಕೆ ಅವರೊಂದು ನಮ್ಮ ವೇದಿಕ್ ಲಿಟ್ರೇಚರಲ್ಲಿ ಒಂದು ಶ್ಲೋಕ ಇದೆ. ಏನಪ್ಪ ಅಂದರೆ, ಸರ್ವೇ ಜನ ಸುಖಿನೋ ಭವಂತು, ಸರ್ವೇ ಸಂತು ನಿರಾಮಯ ಅಂತ. ಸರ್ವೇ ಜನ ಎಲ್ಲರೂ ಎಲ್ಲರೂ ಆರಾಮಾಗಿರಬೇಕು, ಎಲ್ಲರೂ ಸಂತೋಷವಾಗಿರಬೇಕು. ಸಂವಿಧಾನ ಅದನ್ನೇ ಏನು ಬೇಸ್ಡ್ ಆನ್ ಕಾಸ್ಟು, ರಿಲಿಜಿಯನ್ನು ಇದೆಲ್ಲ ಡಿಸ್ಕ್ರಿಮಿನೇಷನ್ ಬೇಡ ಅಂತ ಅದೇ ಹೇಳಿದೆ. ಅದನ್ನೇ ಇಲ್ಲಿದೆ, ಅದನ್ನು ಪ್ರತಿನಿಧಿಸ್ತಾ ಇದೆ ನೋಡಿ. ಸರ್ವೇ ಸಂತು, ಎಲ್ಲ ಯಾವ ಜಂತು ಹುಳ ಎಲ್ಲರಿಗೂ ಯಾವುದಕ್ಕೂ ಹಾನಿ ಮಾಡೋಂಗಿಲ್ಲ ಅಂತ ಒಂದು ಶ್ರೇಷ್ಠವಾದ ಸಂವಿಧಾನವನ್ನು ಇಲ್ಲಿ ಬರೆದ್ರು. ಆ ಕಾಲಕ್ಕೆ ಅಲ್ಲಿ ಅಂತ ಪರಿಸ್ಥಿತಿ ಇದ್ರು. ಆಮೇಲೆ ಅದನ್ನು ಹದಿಮೂರನೇ ತಿದ್ದುಪಡಿ ಮುಖಾಂತರ ಅದನ್ನು ಅಬಾಲಿಷ್ ಮಾಡಿದರು. That's different, ಅದು ಅಮೇರಿಕಾದಲ್ಲಿ ಮಾಡಿದ್ರ ಮೇಲೆ. ಸೊ ಅದು ಆ ಕಡೆ ಹೆಂಗಿದ್ರು ನಮ್ಮ ಸಂವಿಧಾನ ಬಾಬಾ ಸಾಹೇಬ್ ಅಂಬೇಡ್ಕರ್ ಬರೆಯೋ ಕಾಲಕ್ಕೆ ಯಾವುದೇ ಡಿಸ್ಕ್ರಿಮಿನೇಷನ್ ಇಲ್ದಿರ ಎಲ್ರಿಗೂ ಸ್ವಾತಂತ್ರ್ಯ, ಸಮಾನತೆ, ಸೋದರತ್ವ.
ಏನು ಒಂದು ಕಾನ್ಸ್ಟಿಟ್ಯೂಷನಲ್ ವ್ಯಾಲ್ಯೂಸು ಏನಿದೆ ಅದನ್ನೆಲ್ಲ ಮೈಗೂಡಿಸಿ ಬರೆದ್ರು. ಅಂತ ಒಂದು ಶ್ರೇಷ್ಠ ಮಹಾನ್ ವ್ಯಕ್ತಿಯ ಒಂದು ದಿನಾಚರಣೆ ಈ ದಿನ ಮಾಡ್ತಾ ಇರೋದು ನಮ್ಮೆಲ್ಲರಿಗೂ ಸಂತೋಷ ಅಂತ ಹೇಳ್ತಾ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜನ್ಮದಿನದ ಶುಭಾಶಯಗಳು ತಮ್ಗೆಲ್ರಿಗೂ ತಿಳಿಸ್ತಾ ನನ್ನ ಮಾತನ್ನು ಮುಗಿಸ್ತೀನಿ. ಜೈ ಹಿಂದ್.
ವಕೀಲರಾದಂಥ ಎನ್ ಪ್ರಭಾಕರ್ ಸರ್ ಅವರು ಎರಡು ಮಾತುಗಳನ್ನು ಮಾತಾಡಬೇಕು.
ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂತಹ ಹಿರಿಯ ಹಾಗೂ ಕಿರಿಯ ನ್ಯಾಯಾಧೀಶರುಗಳೇ, ವಕೀಲರ ಸಂಘದ ಅಧ್ಯಕ್ಷರುಗಳೇ, ಕಾರ್ಯದರ್ಶಿ, ಕಾರ್ಯಕಾರಿ ಸಮಿತಿ ಹಾಗೂ ನನ್ನ ವಕೀಲ ಮಿತ್ರರು, ಇವತ್ತಿನ ಈ ಒಂದು ಕಾರ್ಯಕ್ರಮ ಈಗಾಗಲೇ ನಮ್ಮ ನ್ಯಾಯಾಧೀಶರು ಹೇಳಿದ್ರು, ಇದು ಒಂದಿನ ಆಚರಣೆ ಮಾಡ್ಕೊಂಡು ಬಿಡುವಂಥದ್ದಲ್ಲ, ಪ್ರತಿದಿನಾನು ನಮಗೆ ಗೊತ್ತಿದ್ದೋ ಗೊತ್ತಿಲ್ಲದನ್ನು ಆಚರಣೆ ಮಾಡ್ತಾನೆ ಇರ್ತೀವಿ. ಯಾವ ರೀತಿ ಅಂತ ಹೇಳಿದ್ರೆ, ನಮ್ಮ ಒಂದು ಮೂಲಭೂತವಾದ ಹಕ್ಕುಗಳನ್ನು, ಕರ್ತವ್ಯಗಳನ್ನು ನಿರ್ವಹಿಸುವುದರಲ್ಲಿ ನಮಗೆ ನಾವೇ ಮಾಡ್ಕೊಂಡಿರ್ತಕ್ಕಂಥ ಒಂದು ಫ್ರೇಮ್ ವರ್ಕ್ ಅನ್ನೋದಿದೆ, that is the Indian Constitution. ಆ ಒಂದು ಫ್ರೇಮ್ ವರ್ಕಲ್ಲಿ ನಮ್ಮ ನಿತ್ಯ ಕಾರ್ಯಕಲಾಪಗಳನ್ನು ಎಲ್ಲದನ್ನು ಮಾಡ್ಕೊಂಡು ಹೋಗ್ತಾ ಇರ್ತೀವಿ. ಸೊ ಇಲ್ಲಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಒಬ್ಬ ಆರ್ಕಿಟೆಕ್ಟ್, ಒಬ್ಬ ಮೇಧಾವಿ, ಒಬ್ಬ ಪೊಲಿಟಿಷಿಯನ್, ಒಬ್ಬ ಆಥರ್. ಹೇಳ್ಬೇಕು ಅಂತ ಹೇಳಿದ್ರೆ ಒಂದು ಎನ್ಕ್ಲೋಸ್ ಎನ್ಸೈಕ್ಲೋಪೀಡಿಯಾ, ಜ್ಞಾನ ಭಂಡಾರ. ನಮಗೆಲ್ಲ ಗೊತ್ತಿರ್ತಕ್ಕಂಥ ವಿಷಯ, ಸುಮಾರು ಮೂವತ್ತೆರಡು ಡಿಗ್ರಿ ಸರ್ಟಿಫಿಕೇಟ್ಗಳನ್ನು ಹೊಂದಿರತಕ್ಕಂಥ ಏಕೈಕ ಭಾರತೀಯ ಅಂತ ಹೇಳಿದ್ರೆ ಅದು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಸರ್. ಅಂದರೆ ಒಂದು ಜ್ಞಾನಾರ್ಜನೆ ಬಗ್ಗೆ ಅವ್ರಿಗೆ ಎಷ್ಟೊಂದು ಕಾಳಜಿ ಇತ್ತು ಅನ್ನೋದು. ಯಾವುದೋ ಒಂದು ಅಕೇಶನ್ನಲ್ಲಿ ಅವರು ಒಂದು ಪುಸ್ತಕದಲ್ಲಿ ನಾನು ನೋಡ್ತಿರ್ಬೇಕಾದ್ರೆ I come across primitive Hindu ಸೊಸೈಟಿನಲ್ಲಿ ಕೆಲವು ಡಾಗ್ಮಾಸ್ ಇತ್ತು, ಕೆಲವು ಕಂದಾಚಾರಗಳು ಎಲ್ಲನೂ ತುಂಬ ಇತ್ತು. ಆಗಿನ ಕಾಲದಲ್ಲಿ ಸಂಸ್ಕೃತ ಬರೀ ಉನ್ನತ ವರ್ಗದವರೇ ಓದಬೇಕು, ಬೇರೆಯವರು ಓದಬಾರದು ಅನ್ನೋ ಒಂದು. ಸೊ ಇವರು ಜ್ಞಾನಾರ್ಜನೆ, ಜ್ಞಾನ ಭಂಡಾರ ಇವರಿಗೆ ತಿಳ್ಕೋಬೇಕು ಅನ್ನೋ ಒಂದು ದಾಹ ಇವರಿಗೆ. ಸೊ ನಾನು ಕ ಸಂಸ್ಕೃತ ಕಲಿಬೇಕು ಅಂತ ಹೋದಾಗ ಯಾರು ಮುಂದೆ ಬಂದು ಕಲಿಸೋದಿಲ್ಲ. ಆಗ ಅವರಷ್ಟಕ್ಕೆ ಅವರೇ ಒಂದು ಸ್ವಯಂ ಕೃಷಿಯಿಂದ ಸಂಸ್ಕೃತ ಭಾಷೆಯನ್ನು ಸಹ ಕಲೀತಾರೆ. ಸೊ ಯಾಕೆ ಹೀಗೆ ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ಒಂದು ಜ್ಞಾನ ತಿಳ್ಕೋಬೇಕು ಅಂತ ಹೇಳಿದ್ರೆ ಅದಕ್ಕೊಂದು ಮಿತಿ ಮಿತಿ, ನಮಗೊಂದು ಆಸೆ ಇರಬೇಕಷ್ಟೇ, ಆ ಒಂದು ಝೀಲ್ ಇರಬೇಕಷ್ಟೇ. ಸೊ ಇನ್ನೊಂದು ವಿಷಯ ಏನಪ್ಪ ಅಂತ ಹೇಳಿದ್ರೆ, ಪ್ರಿಮಿಟಿವ್ ಸೊಸೈಟಿನಲ್ಲಿ ಈ ಕಲೋನಿಯಲೈಸೇಷನ್ ಅಂದರೆ ಹದಿನೆಂಟನೇ ಶತಮಾನದಲ್ಲಿ ಯಾವಾಗ ಈ ವಿದೇಶಗಳಿಂದ ಎಲ್ಲ ದಂಡಯಾತ್ರೆಯಿಂದ ಬಂದವರು ಅಥವಾ ಇಲ್ಲಿನ ಸಂಪತ್ತನ್ನು ದೋಚ್ಕೊಳ್ಳೋದಕ್ಕೆ ಬಂದವರು ವೆಸ್ಟರ್ನ್ ಕಂಟ್ರೀಸ್ನಲ್ಲಿ ಬಂದಾಗೆಲ್ಲ ಭಾರತದಲ್ಲಿ ಎಷ್ಟೇ ಕಂದಾಚಾರಗಳಿದ್ರೂ ಸಹ ಒಂದು ವರ್ಣಾಶ್ರಮ ಒಂದು ಪದ್ಧತಿ ಇತ್ತು. ಅಂದ್ರೆ ವರ್ಣಾಶ್ರಮ ಅಂದ್ರೆ ಈಗ ಏನು after the advent of the Britishers ಏನು ವರ್ಣಾಶ್ರಮ ಅಂತ ಡೆಫಿನೇಷನ್ ಕೊಡ್ತಾರೆ ಅದಲ್ಲ, ಅದೇ ಒಂದು ಬೇರೆ ಒಂದು ಡೆಫಿನೇಷನ್ ಇತ್ತು. ಅವರು ಪ್ರತಿಯೊಂದು ಒಂದು ಬ್ರಾಹ್ಮಣನ ಪದಕ್ಕೂ ಒಂದು ಅವ್ರದ್ದೇ ಒಂದು ಡೆಫಿನೇಷನ್ ಕೊಟ್ಟರು. ಆಕ್ಚುಲಿ ಬ್ರಾಹ್ಮಣ್ ಅನ್ನೋ ವರ್ಡ್ ಬೇರೆ ಬ- ಅರ್ಥನೇ ಇದೆ, ಬ್ರಹ್ಮನ್ ಅಂತ ಅದು ಬೇರೆ. ಅವ್ರು ಕೊಟ್ಟಿರೋ ಬ್ರಾಹ್ಮಣನ ಪದ ಬಂದಿದ್ದು ಇಂಗ್ಲಿಷ್ನವ್ರು ಬಂದ ಮೇಲೆ, ಅದಕ್ಕೆ ಮೊದಲು ಬ್ರಾಹ್ಮಣ್ ಇರಲಿಲ್ಲ, ಬ್ರಹ್ಮನ್ ಅಂತ ಈ ರೀತಿಯಾಗಿ. ಸೊ ಯಾಕೆ ಅಂತ ಅಂತ ಹೇಳಿದ್ರೆ, ನಮ್ಮದು ಈ ಒಂದು ನೆಲದೊಂದು ಸನಾತನ ಧರ್ಮ. ಸನಾತನ ಧರ್ಮದ ಒಂದು ಮೂಲಕ್ಕೆ ಹೋದ್ರೆ ಉಪನಿಷತ್ತುಗಳು, ವೇದಗಳು, ಪುರಾಣಗಳು. ನೀವು ಯಾವುದೇ ಒಂದು ಈ ನಾಲ್ಕು ವೇದಗಳಲ್ಲಿ ಯಾವುದೇ ಒಂದು ವೇದನ್ನ ನೀವು ಕೂಲಂಕುಷವಾಗಿ ನೋಡಕ್ ಹೋದ್ರೂ ಸಹ ಯಾವೊಂದು ವೇದದಲ್ಲೂ ಸಹ ಜಾತಿ ಪ ಜಾತಿ ಧರ್ಮ ಅದರ ಬಗ್ಗೆ ಹೇಳಿಲ್ಲ. ಯಾವ ಉಪನಿಷತ್ತುಗಳು ಬಂದರೂ ಸಹ ಉಪನಿಷತ್ತುಗಳ ಒಂದು ಕಾಲಾವಧಿಯಲ್ಲೂ ಸಹ ನಿಮಗೆ ಜಾತಿಗಳು ಗೀತಿಗಳು ಕಾಣು ಕಾಣಿಸೋ.